ನನ್ನ ಪ್ರೀತಿಯ ಕುಟುಂಬ ನೀವು, ನೀವೆಲ್ಲರೂ ಕೂಡ ಯಾವಾಗಲೂ ಚೆನ್ನಾಗಿರಬೇಕು. ಎಲ್ರಿಗೂ ಕೂಡ ಶುಭೋದಯ. ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಯಾವ ವ್ಯಕ್ತಿಗಳಲ್ಲಿ ಆಸೆ ಹೆಚ್ಚಾಗ್ತಾ ಹೋಗುತ್ತೋ ಅಂಥ ವ್ಯಕ್ತಿಗಳು ಹತ್ತು ಪಟ್ಟು ಜಾಸ್ತಿ ದುಃಖಕ್ಕೆ ಹತ್ತಿರವಾಗ್ತಾ ಹೋಗ್ತಾರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಬದುಕಲ್ಲಿ ನೀವು ಯಾವುದ್ರ ಮೇಲಾದರೂ ಒಂದು ಅತಿಯಾದ ನಿರೀಕ್ಷೆನ ಇಟ್ಕೊಂಡಿದ್ರಿ, ಅಥವಾ ಯಾವುದ್ರ ಮೇಲಾದರೂ ಒಂದು ಅತಿಯಾದ ನಂಬಿಕೆನ ಇಟ್ಕೊಂಡಿದ್ರಿ, ಅಥವಾ ಯಾವುದನ್ನಾದರೂ ತುಂಬಾ ಇಷ್ಟಪಟ್ಟಿದ್ರಿ, ಆಸೆ ಪಟ್ಟಿದ್ರಿ ಅಂತ ಅಂದ್ಕೊಳ್ಳಿ. ಅದು ನಿಮಗೆ ಸಿಗುತ್ತೋ ಬಿಡುತ್ತೋ ಎರಡನೇ ಮಾತು. ಆದರೆ ಅಲ್ಲಿ ಹತ್ತು ಪಟ್ಟು ಜಾಸ್ತಿ ನಿಮ್ಮ ಮನಸ್ಸಿಗೆ ನೋವು ಅಂತೂ ಸಿಗುವಂಥದ್ದಾಗಿರುತ್ತೆ. ನೀವು ದುಃಖಕ್ಕೆ ಒಳಗಾಗುವಂಥದ್ದಂತೂ ಖಂಡಿತವಾಗ್ಲೂ ಖಚಿತವಾಗ್ಲೂ ಕೂಡ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಿಮಗೆ ಇನ್ನೊಂದು ರೀತಿ ಹೇಳೋದಂತ ಅಂದರೆ, ಯಾವುದೋ ಒಂದು ವ್ಯಕ್ತಿನ ತುಂಬಾ ಇಷ್ಟಪಟ್ಟಿದ್ರಿ, ಇವ್ರು ತುಂಬ ಒಳ್ಳೆಯವರು, ಇವ್ರು ಕೊನೆವರೆಗೂ ನನ್ನ ಜೊತೆಗಿರ್ತಾರೆ, ಇವ್ರು ನನಗೆ ಮೋಸ ಮಾಡೋದಿಲ್ಲ, ಇವ್ರಿಗೋಸ್ಕರ ನನ್ನ ಜೀವನದಲ್ಲಿ ಎಂಥ ದೊಡ್ಡ ಸಮಸ್ಯೆ ಬೇಕಾದರೂ ಹೆದರ್ಸ್ತೀನಿ, ಇವ್ರಿಗೋಸ್ಕರ ನಾನು ಎಷ್ಟೇ ರಿಸ್ಕ್ ಬೇಕಾದರೂ ಕೂಡ ಫೇಸ್ ಮಾಡೋಕ್ಕೆ ರೆಡಿಯಾಗಿದ್ದೀನಿ ಅಂತ ನೀವು ಅಂದ್ಕೊಂಡಿದ್ರಿ ಅಂತ ಅಂದ್ಕೊಳ್ಳಿ. ಒಂದು ವೇಳೆ ಆ ವ್ಯಕ್ತಿಗೆ ನಿಯತ್ತಿಲ್ಲಪ್ಪ, ನಿಮ್ಮನ್ನು ಬಿಟ್ಟು ಹೋದ್ರು, ನಿಮಗೆ ಮೋಸ ಮಾಡಿಬಿಟ್ರು ಅಂತ ಅಂದ್ಕೊಳ್ಳಿ. ಆಗ ನೀವು ಕೊನೆವರೆಗೂ ಕೂಡ ಅಯ್ಯೋ ಇಷ್ಟೊಂದು ನಂಬಿದ್ನಲ್ಲ ಇವ್ರನ್ನ, ಇವ್ರು ಮೋಸ ಮಾಡಿಬಿಟ್ರ ನನಗೆ, ಅಯ್ಯೋ ಇವ್ರಿಗೋಸ್ಕರ ನಾನು ಮನೆಯವ್ರನ್ನೆಲ್ಲ ಎದುರಾಕೊಂಡೆ, ಇವ್ರಿಗೋಸ್ಕರ ನಾನು ಎಷ್ಟೋ ಜನರನ್ನ ಬಿಟ್ಬಿಟ್ಟೆ, ಇವ್ರು ಒಬ್ರಿಗೋಸ್ಕರ ನಾನು ನನ್ನ ಪ್ರಪಂಚನೇ ಮರ್ತೋಗ್ಬಿಟ್ಟಿದ್ದೆ ಅಂತ ನೀವು ಜೀವನ ಪೂರ್ತಿ ಮಾನಸಿಕವಾಗಿ ನೋವಿಗೆ ಒಳಗಾಗಬೇಕಾಗತ್ತೆ. ನಿಮ್ಮನ್ನ ಒಳಗಾಗಕ್ಕೆ ಬಿಡಲ್ಲ ಬಿಡಿ, ನಾನು ನಾನಿದ್ದೀನಿ. ಯಾಕಂದರೆ ನನ್ನ ದುಃಖ ನೀವು ಮರೆಸ್ತೀರಾ, ನಿಮ್ಮ ದುಃಖನ ನಾನು ಮರೆಸ್ತೀನಿ. ಕುಟುಂಬ ಅಂದಮೇಲೆ ಹಂಗೆ ಅಲ್ವಾ, ನಮ್ಮ ಸರಿ ತಪ್ಪುಗಳನ್ನ ನಾವೇ ತಿದ್ಕೊಂಡು ಹೋಗ್ಬೇಕು, ಹೊರಗಡೆ ಬಿಟ್ಕೊಡ್ಬಾರ್ದು. ಹಾಗೇನೆ ನಿಮ್ಮ ಜೊತೆಗೆ ನಾನಿದ್ದೀನಿ. ನನ್ನ ವಿಡಿಯೋ ನೋಡಿದ್ಮೇಲೆ ನೀವು ಖಂಡಿತವಾಗ್ಲೂ ಸರಿ ಹೋಗ್ತೀರಾ. ನಿಮ್ಮಲ್ಲಿ ನಾನೊಬ್ಬ, ನನಗೆ ನೀವು ಅಷ್ಟೇ. ಸೊ ನಾನು ಹೇಳೋದಷ್ಟೇ, ಅತಿಯಾದ ಆಸೆ, ಅತಿಯಾದ ನಂಬಿಕೆ, ಅತಿಯಾದ ನಿರೀಕ್ಷೆ ಜೀವನದಲ್ಲಿ ಬೇಡವೇ ಬೇಡ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಜೊತೆಗೆ ಇನ್ನೊಂದು ಮಾತು ಹೇಳೋದಂತಂದರೆ, ಯಾರೋ ಬಿಟ್ಟೋಗ್ಬಿಟ್ರು ಇವತ್ತೆಲ್ಲ ನಾಳೆ ಅವ್ರು ಬದಲಾಗ್ತಾರೆ, ನಮ್ಗೆ ಕಾಲ್ ಮಾಡ್ತಾರೆ, ನಮಗೆ ಮೆಸೇಜ್ ಮಾಡ್ತಾರೆ, ನನ್ನ ಜೀವನದಲ್ಲಿ ಮತ್ತೆ ಬರ್ತಾರವರು, ಮೊದಲಿನಷ್ಟೇ ಪ್ರೀತಿ ಕೊಡ್ತಾರಂತ ನಿರೀಕ್ಷೆ ಬೇಡ. ಯಾಕಂತ ಅಂದರೆ ಕಳೆದೋಗಿದ್ದು ಸಿಗಲ್ಲ, ಸಿಕ್ಕರೋದು ಮುಂಚೆ ಥರ ಇರಲ್ಲ, ಇದು ಸತ್ಯ. ಅದಕ್ಕಾಗಿ ಹೇಳ್ತಿದ್ದೀನಿ, ಬದಲಾಗಿದ್ದಾರ ಅವ್ರಿಗಿಂತ ಹತ್ತು ಪಟ್ಟು ನೀವು ಜಾಸ್ತಿ ಬದಲಾಗ್ಬಿಡಿ. ಅಯ್ಯೋ ನಾನು ಏನೋ ಅನ್ಕೊಂಡ್ಬಿಟ್ಟಿದ್ದೆ, ಇಷ್ಟು ಬಿಂದಾಸಾಗಿದ್ದಾರ ಅಂತ ಅವ್ರು ಕೊರಗ್ಬೇಕು. ಆಮೇಲೆ ನೀವೇನಾಗಿದೆ ಅಂದರೆ, ಅಯ್ಯೋ ಅವ್ರು ಬಿಂದಾಸಾಗಿದ್ದಾರೆ ಅಂತ ನೀವು ಕೊರಗ್ತಾ ಇದ್ದೀರಾ, ಹಂಗಾಗಬಾರ್ದು. ನೀವು ಬಿಂದಾಸಾಗಿರಬೇಕು. ಸಾಧ್ಯವಾದಷ್ಟು ನಗ್ನಗ್ತಾ ಇರಿ, ಅದು ಎಷ್ಟೇ ಕಷ್ಟ ಆಗಲಿ ನಗ್ನಗ್ತಾ ಇರಿ. ಕಣ್ಣೀರು ಬಂತ ಒರ್ಸ್ಕೊಂಬಿಡಿ, ಕಣ್ಣೀರನ್ನ ಹಾಕ್ಬೇಡಿ ಒಟ್ಟ. ಯಾಕಂತಂದರೆ ಕಣ್ಣೀರು ಹಾಕ್ಲೇಬೇಡಿ. ಯಾಕಂತ ಅಂದರೆ ಕಂಟ್ರೋಲ್ ಮಾಡ್ಕೊಳ್ಳಿ. ಕಣ್ಣೀರು ಹಾಕೋದೇ ಆಯಿತು ಅಂದರೆ ಒಂದು ಒಳ್ಳೆ ಇದಕ್ಕೆ ಹಾಕಬೇಕು, ಖುಷಿಯಿಂದ ಹಾಕಬೇಕು ಹೊರತಾಗಿ ಇನ್ನೊಂದು ರೀತಿ ಹೇಳೋದಾದರೆ ನಿಯತ್ತಿಲ್ದಿರೋರಿಗೋಸ್ಕರ ಯಾವತ್ತೂ ಕೂಡ ಲೈಫಲ್ಲಿ ಕಣ್ಣೀರು ಹಾಕಬಾರ್ದು. ಯಾರು ನಿಮಗೆ ಬೆಲೆ ಕೊಡ್ತಾರಲ್ಲ ಅವ್ರಿಗೋಸ್ಕರ ಹಾಕೋದ್ರಲ್ಲಿ ಒಂದು ಅರ್ಥ ಇದೆ. ಯಾರೋ ಮುಖವಾಡ ಹಾಕ್ಕೊಂಡು ಜೀವನದಲ್ಲಿ ಬಂದರು, ಬಣ್ಣ ಬದಲಾಯಿಸಿ ಮಾತಾಡಿ ನಿಮಗೆ ಮೋಸ ಮಾಡಿಬಿಟ್ರು ಅಂದ ತಕ್ಷಣ ಅವ್ರ ನೆನಪಲ್ಲಿ ಕಣ್ಣೀರು ಹಾಕ್ಬಾರ್ದು. ಕಣ್ಣೀರಿಗೂ ಕೂಡ ತನ್ನದೇ ಆದಂಥ ಒಂದು ಬೆಲೆ ಇದೆ, ಆಯಿತಾ? ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇನ್ನು ಮೇಲೆ ಸಾಧ್ಯವಾದಷ್ಟು ನಗ್ನಗ್ತಾ ಇರಿ.
ಯಾವುದ್ರ ಮೇಲೂ ನಿರೀಕ್ಷೆ ಬೇಡ, ಏನು ಬೇಡ. ನಿಮ್ಮನ್ನು ನೀವು ಸಾಧ್ಯವಾದಷ್ಟು ಪ್ರೀತಿಸಿ. ಯಾಕಂದರೆ ಪ್ರಪಂಚ ತುಂಬ ಚೆನ್ನಾಗಿದೆ. ಯಾರನ್ನ ಓಡಾಡ್ತಾ ಇದ್ದರೆ, ಬಿಂದಾಸಾಗಿ ಓಡಾಡ್ತಾ ಇದ್ದರೆ ನಾವು ಅನ್ಕೊತೀವಲ್ವಾ, ಇವರೆಲ್ಲ ಎಷ್ಟು ಚೆನ್ನಾಗಿದ್ದಾರಲ್ಲ, ನನಗೇನಾಗಿದೆ, ನಾನು ನಾಲ್ಕು ಗೋಡೆ ಮಧ್ಯೆ ಕತ್ಲಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೀನಿ, ಯಾವುದೋ ಒಂದು ಗುಂಗಲ್ಲೇ ಇದ್ದೀನಿ, ಎದಕ್ಕೆ ಬೇಕಿದೆಲ್ಲ? ಒಂದು ಜೀವನ ಐತೆ, ಅದನ್ನು ನೀವು ಎಂಜಾಯ್ ಮಾಡಿಲ್ಲ ಅಂದರೆ ಹೆಂಗೆ ಅಲ್ವಾ? ಎಂಜಾಯ್ ಅಂದರೆ ಯಾವುದೋ ಕೆಟ್ಟ ರೀತಿಲಿ ನಾನು ಹೇಳ್ತಾ ಇಲ್ಲ, ನಗ್ನಗ್ತಾ ಎಂಜಾಯ್ ಮಾಡೋದು. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ನಲ್ಲ, ನಗ್ನಗ್ತಾ ಎಂಜಾಯ್ ಮಾಡ್ಬೇಕು ಲೈಫ್ನ. ನೀವು ನಗಬೇಕು, ಹತ್ತಿರ ಇರೋರ್ಗೂ ಕೂಡ, ನಿಮ್ಮ ಜೊತೆಗಿರೋರ್ನು ಕೂಡ ನಗಿಸ್ಬೇಕು. ಯಾಕಂದರೆ ಒನ್ ಟೈಮಲ್ಲಿ ನೀವು ಕೂಡ ಎಲ್ರಿಗೂ ಕೂಡ ಹೇಳ್ತಾ ಇದ್ರಿ, ಇದು ಸರಿ ತಪ್ಪುಗಳನ್ನ ತಿತ್ತಾ ಇದ್ರಿ. ಬಟ್ ಇವಾಗ ಏನಾಗಿದೆ ಅಂದರೆ ನಿಮ್ಮ ಜೊ ನಿಮಗೆ ಯಾರ ಜೊತೆ ಬೆರೆಯೋಕೆ ಇಷ್ಟ ಇಲ್ಲ, ಎಲ್ಲೂ ಹೋಗೋಕ್ಕೂ ಇಷ್ಟ ಇಲ್ಲ. ಸಮಯ ಸಿಕ್ಕರೆ ಸಾಕು ಒಂಟಿಯಾಗಿರಬೇಕು, ಸಮಯ ಸಿಕ್ಕರೆ ಸಾಕು ಕಣ್ಣೀರು ಹಾಕ್ಬೇಕಂತ ಕಾಯ್ತಾ ಇದ್ದೀರಾ. ಸತ್ಯ ಇದು, ಸುಳ್ಳು ಹೇಳ್ತಾ ಇಲ್ಲ. ನಿಮ್ಮ ನಿಮ್ಮಲ್ಲಿರುವಂಥ ಒಂದು ನಿಮ್ಮಲ್ಲಿ ಆಗಿರುವಂಥ ಬದಲಾವಣೆ ಇದು ನನಗಿಷ್ಟ ಆಗಲ್ಲ. ಯಾಕಂದರೆ ನನ್ನ ಕುಟುಂಬ, ಅದಕ್ಕೋಸ್ಕರ ಇಷ್ಟು ನೇರವಾಗಿ ಹೇಳ್ತಾ ಇದ್ದೀನಿ, ಇದು ನನಗಿಷ್ಟ ಆಗಲ್ಲ. ನೀವು ನಗ್ನಗ್ತಾ ಇರಬೇಕು. ನಿಮ್ಮ ನಗುವಲ್ಲಿ ದುಃಖವಲ್ಲಿ ನಾನು ಜೊತೆಯಾಗಿರ್ತೀನಿ, ದುಃಖದಲ್ಲಿ ನಗುವಲ್ಲಿ ಜೊತೆಯಾಗಿರ್ತೀನಿ. ಆದರೆ ನಾನು ಹೇಳೋದು ಏನಂತಂದರೆ, ಸಾಧ್ಯವಾದಷ್ಟು ನೀವು ನಗ್ನಗ್ತಾನೆ ಇರಬೇಕಂತ ಬಯಸ್ತೀನಿ. ನಿಮಗೆ ಯಾವುದೇ ರೀತಿಯ ನೋವಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ, ಬೇಡನಲ್ಲ, ಅದಕ್ಕೆ ರೆಸ್ಪಾನ್ಸ್ ಮಾಡೇ ಮಾಡ್ತೀನಿ ನಾನು. ಸಾಧ್ಯವಾದಷ್ಟು ಕೂಡ ಸಂಪೂರ್ಣವಾಗಿ ನಿಮ್ಮ ನೋವನ್ನ ಅಳಿಸ್ಬಿಡ್ತೀನಿ ಅಂತ ಹೇಳಲ್ಲ, ಆದರೆ ನಿಮ್ಮ ನೋವನ್ನ ಖಂಡಿತವಾಗ್ಲೂ ಮರೆಸ್ತೀನಿ ನಾನು. ಯಾಕಂದರೆ ನಿಮ್ಮನ್ನ ಬಿಟ್ಕೊಡೋ ಮನಸ್ಸಿಲ್ಲ ನನಗೆ. ಸೊ ನೀವು ಕೂಡ ನಗ್ನಗ್ತಾ ಇರಬೇಕು. ಇರೋದು ಒಂದು ಜೀವನ, ಅದ್ರಲ್ಲಿ ಕಣ್ಣೀರು ಹಾಕ್ಕೊಂಡು ಕಾಲವನ್ನು ಕಳ್ಕೊಂಡಿಲ್ಲ. ನಾನು ಬಯಸೋದೊಂದೇ, ನೀವು ಕೂಡ ನಗ್ನಗ್ತಾ ಇರಬೇಕು. ಇರ್ತೀರಾ, ನಿಮ್ಮಲ್ಲಿ ಆ ಶಕ್ತಿ ಇದೆ, ಇದ್ದೇ ಇರ್ತೀರಾ, ಆಯಿತಾ? ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.